ದಧಿ ಪಂಚ ಸಂವತ್ಸರಕೃತಂ ಪುಣ್ಯಂ ತಸ್ಯ ವಿನಶ್ಯತಿ. ದ್ವಾದಶಿ ಶ್ರವಣೋಪೇತವಾದದ್ದನ್ನ ಉಪವಾಸ ಮಾಡಬೇಕಾದದ್ದು ಅತ್ಯಂತ ಮಹತ್ವದ ಸಂಗತಿ. ಒಂದು ವೇಳೆ ಆ ಉಪವಾಸವನ್ನು ಮರೆತು ಅನಾದರ ತೋರಿ ಬಿಟ್ಟ ಅಂದ್ರೆ ಪಂಚ ಸಂವತ್ಸರ ಕೃತಂ ಪುಣ್ಯಂ, 5 ವರ್ಷಗಳಲ್ಲಿ ನಡೆಸಿದ ಬೇರೆ ಎಲ್ಲ ಸತ್ಕರ್ಮಗಳ ಪುಣ್ಯವನ್ನು ಕೂಡ ಆತ ಕಳ್ಕೊಂಡು ಬಿಡ್ತಾನೆ ಅನ್ನುವ ಎಚ್ಚರವನ್ನು ಕೊಟ್ಟರು. ನಾಳೆಗೆ ಶ್ರವಣ ನಕ್ಷತ್ರವೇ ಇದೆ. ಏಕಾದಶಿಯ ಜೊತೆಗೆ ಶ್ರವಣ ನಕ್ಷತ್ರ ಬಂದಾಗ ಅದಕ್ಕೆ ಇನ್ನಷ್ಟು ಮಹತ್ವ ಬರುತ್ತೆ. ಅದರಿಂದಾಗಿ ದ್ವಾದಶಿ ಅನ್ನೋದು ಕೂಡ ಹರಿಗೆ ಸಂಬಂಧಪಟ್ಟ ದಿನ, ಶ್ರವಣ ನಕ್ಷತ್ರವೂ ಕೂಡ ಹರಿಗೆ ಇಷ್ಟವಾದ, ಅವನಿಂದ ಅಭಿಮನ್ಯವಾದ ನಕ್ಷತ್ರ. ಅದಕ್ಕೆ ಎರಡೂ ಜೊತೆಯಾಗಿ ಬಂದಾಗ ಅದು ವಿಶೇಷವಾಗಿ ಮಹತ್ವದ ದಿನವಾಗಿ ಪರಿಗಣನೆಯಾಗಿದೆ. ಆದ್ರಿಂದ ಅವತ್ತು ಆಹಾರ ತ್ಯಾಗ ಮಾಡಿ ಏಕಾದಶಿಯ ಜೊತೆಗೆ ಅದನ್ನು ಆಚರಣೆ ಮಾಡಿ ಸಾಧ್ಯವಾದಷ್ಟು ಭಗವತ್ ಚಿಂತನೆಯಲ್ಲಿ ಕಾಲವನ್ನು ಕಳೀಬೇಕು ಅನ್ನೋದು ಒಟ್ಟು ಅಭಿಪ್ರಾಯ. ಏಕಾದಶೀಮುಪೋಷ್ಯಾಥ ದ್ವಾದಶೀಮಪ್ಯುಪೋಷಯೇತ್ ನ ತತ್ರ ವಿಧಿಲೋಪ ಸ್ಯಾತ್ ಉಭಯೋರ್ದೇವತಾ ಹರಿ. ಏಕಾದಶಿ ಉಣ್ಣದೆ ಶ್ರವಣ ದ್ವಾದಶಿಯ ದಿವಸವೂ ಉಪವಾಸ ಮಾಡಬೇಕು. ಇದು ಎರಡು ಉಪವಾಸಕ್ಕೆ ಅವಕಾಶ ಸಿಗುವಂತಹ ದಿನ. ಇಲ್ಲಿ ಅದರಲ್ಲಿ ದ್ವಾದಶಿ ಹಿಂದೆ ಕೆಲವು ಶ್ಲೋಕಗಳಲ್ಲಿ ದ್ವಾದಶಿ ಪಾರಣೆ ಮಾಡದೇ ಇದ್ರೆ ಆಗ ಏಕಾದಶಿ ವ್ರತವೇ ನಷ್ಟವಾಗುತ್ತೆ, ಲೋಪವಾಗುತ್ತೆ, ಅದು ಅನರ್ಥ ಅಂತ ಒಂದೆರಡು ಹಿಂದಿನ ಶ್ಲೋಕಗಳಲ್ಲಿ ಮಾತು ಬಂದಿತ್ತು. ದ್ವಾದಶಿ ದಿವಸ ಪಾರಣೆನೂ ಅಷ್ಟೇ ಮುಖ್ಯ ಅಂತ. ಹೌದು, ಆದ್ರೆ ಅದು ಶ್ರವಣ ನಕ್ಷತ್ರ ಬಂದ ದ್ವಾದಶಿಗೆ ಮಾತ್ರ ಅಪ್ಲೈ ಆಗಲ್ಲ. ಬೇರೆ ದಿವಸಗಳಲ್ಲಿ ದ್ವಾದಶಿ ದಿವಸ ತಡ ಮಾಡಿದ್ರೆ ಪಾರಣೆಯನ್ನ ಅಥವಾ ಪಾರಣೆ ಮಾಡದೇ ಇದ್ರೆ ಏಕಾದಶಿಯ ವ್ರತದ ಫಲವನ್ನ ಮರೆಮಾಚುತ್ತೆ. ಯಾಕಂದ್ರೆ ದೇಹ ಅಗತ್ಯವಾಗಿ ಎಷ್ಟು ದಂಡಿಸಬೇಕಾದ್ದು ಅಥವಾ ವ್ರತದ ನಿಷ್ಠೆಯಲ್ಲಿ ತೊಡಗಿಸಿಕೊಳ್ಬೇಕಾದ್ದು ಅಷ್ಟೇ ವ್ರತದ ಅಂಗವಾಗಿ ಮರುದಿವಸ ಸಮಯಕ್ಕೆ ಸರಿಯಾಗಿ ಆಹಾರ ಸ್ವೀಕಾರ ಮಾಡಿ ದೇಹವನ್ನು ಉಳಿಸ್ಕೊಳ್ಬೇಕಾದ್ದು ಕೂಡ ಅಷ್ಟೇ ಮುಖ್ಯ ಅನ್ನುವ ಹಿನ್ನೆಲೆಯಲ್ಲಿ ಪಾರಣೆ ಎನ್ನುವುದನ್ನು ತಪ್ಪಿಸಬಾರದು. ಪಾರಣೆಗೆ ತುಂಬಾ ಮಹತ್ವ ಕೊಡ್ತಾರೆ. ಪಾರಣೆಯನ್ನು ಅನ್ನೋದಾದಾಗ್ಲೇ ಏಕಾದಶಿ ವ್ರತ ಪೂರ್ತಿ ಆಯಿತು. ಬರೀ ಉಪವಾಸ ಮಾಡುವುದೇ ವ್ರತ ಅಲ್ಲ. ಉಪವಾಸದ ಮರುದಿನ ಸರಿಯಾದ ಕಾಲಕ್ಕೆ ಆಹಾರವನ್ನು ತೆಗೆದುಕೊಂಡು ದೇಹವನ್ನು ಮತ್ತೆ ಆಹಾರದಿಂದ ಸಜ್ಜುಗೊಳಿಸಿ ಹುರಿಗೊಳಿಸುವುದೇನಿದೆ ಅದು ಏಕಾದಶಿಯ ಪೂರ್ತಿಯನ್ನು ಉಂಟು ಮಾಡುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ಆ ನಿಯಮ ಇವತ್ತೀಗ ಶ್ರವಣ ಉಪವಾಸದ ಮರುದಿವಸ, ಅಂದ್ರೆ ಏಕಾದಶಿಯ ಮರುದಿವಸ ದ್ವಾದಶ ಶ್ರವಣ ಬಂದಾಗ ಏನ್ ಮಾಡ್ಬೇಕು, ಆಹಾರ ತಗೊಳ್ಬೇಕು ಬೇಡವೋ ಅಂದ್ರೆ, ಅದಕ್ಕೆ ಆ ನಿಯಮ ದ್ವಾದಶಿ ದಿವಸ ಪಾರಣೆ ಸರಿಯಾಗಿ ಮಾಡ್ಲೇಬೇಕು, ಅದೇ ಏಕಾದಶಿ ವ್ರತಕ್ಕಿರುವ ಪರಿಪೂರ್ಣ ಫಲವನ್ನು ಕೊಡುವಂಥದ್ದು ಅಂತ ಏನ್ ಹೇಳಿದಿರಿ, ಇದು ದ್ವಾದಶಿಯ ಶ್ರವಣ ನಕ್ಷತ್ರ ಬಂದ ದಿನಕ್ಕೆ ಹೊರತಾಗಿ ಅಲ್ಲಿಗೆ ಇದು ಸಂಬಂಧ ಇಲ್ಲ. ನತತ್ರ ವಿಧಿಲೋಪ ಸ್ಯಾತ್. ಇಲ್ಲಾಂದ್ರೆ ಬೇರೆ ದಿನಗಳಲ್ಲಾದ್ರೆ ದ್ವಾದಶಿಯ ಆಹಾರ ಸೇವನೆ ಅನ್ನೋದ್ರಲ್ಲಿ ನಾವು ಉದಾಸೀನ್ಯ ತೋರಿದ್ರೆ ವಿಧಿಲೋಪ ಆಗ್ತಿತ್ತು. ಆದ್ರೆ ಶ್ರವಣ ನಕ್ಷತ್ರ ಇರುವ ದ್ವಾದಶಿ ದಿವಸ ಉಪವಾಸ ಮಾಡೋದ್ರಿಂದ ನತತ್ರ ವಿಧಿಲೋಪ ಸ್ಯಾತ್ ಉಭಯೋರ್ ದೇವತಾ ಹರಿ. ಯಾವಾಗ ಲೋಪ ಆಗುತ್ತೆ ಅಂದ್ರೆ ಶ್ರವಣ ನಕ್ಷತ್ರ ಇಲ್ಲದೆ ಇದ್ದಾಗ ಆವಾಗ ಅದು ಏಕಾದಶಿಗೆ ಬೆಂಗಾವಲಾಗಿ ದ್ವಾದಶಿ ಇರುವುದಾದ್ರಿಂದಾಗಿ ಲೋಪ ಆಗುತ್ತೆ. ಆದ್ರೆ ಏಕಾದಶಿ, ದ್ವಾದಶಿ ಮತ್ತು ಶ್ರವಣ ನಕ್ಷತ್ರ ಎರಡೂ ಕೂಡ ಅತ್ಯಂತ ಸಹಜವಾಗಿ ಒಂದಕ್ಕೊಂದು ಪೂರಕವಾಗಿರುತ್ತೆ. ಆದ್ರಿಂದ ಆಗ ವ್ರತ ಭಂಗ ಆಗುದಿಲ್ಲ. ಎರಡೂ ಕೂಡ ಉಭಯೋರ್ ದೇವತಾ ಹರಿಹಿ, ದ್ವಾದಶಿಗೂ ಶ್ರವಣ ನಕ್ಷತ್ರಕ್ಕೆ ಎರಡಕ್ಕೂ ಸಂಬಂಧಪಟ್ಟ ದೇವತೆ ಒಬ್ಬರೇ ಆದ್ರಿಂದಾಗಿ ಅದು ವಿಶೇಷ ನಿಯಮದ ಪ್ರಕಾರ ಎರಡನೇ ಉಪವಾಸದ ದಿವಸಕ್ಕೆ ಹಾಜರಿಯಾಗುತ್ತೆ ಅಂತ ಇಷ್ಟು ಹೇಳಿದ್ರು. ಪಾರಯಿತ್ವೋದಕೇನಾಪಿ ಮುಂಜಾನೂನೈವ ದುಷ್ಯತಿ ಅಶಿತಾನಶಿತಾ ಯಸ್ಮಾತ್ ಆಪೋ ವಿದ್ವದ್ಭಿರೀತಾಃ ಅಂಭಸ ಕೇವಲೇನಾಥ ಕರಿಷ್ಯೆ ವ್ರತಪಾರಣಂ. ಉದಕೇನ ಪಾರಯಿತ್ವ, ಒಂದು ವೇಳೆ ಪಾರಣೆ ಆಗುವಾಗ ಏನೋ ಒಂದು ಸಮಸ್ಯೆ ಬಂತು, ಯಾರೋ ಹಿರಿಯರು ಬರಬೇಕಿತ್ತು, ಅಥವಾ ಏನೋ ಅಡಿಗೆ ಒಲೆ ಹೊತ್ತದೆ ಒಂಚೂರು ತಡ ಆಯ್ತು, ಏನೋ ಒಂದು ಕಾರಣದಿಂದ ಅನಾರೋಗ್ಯದಿಂದಾಗಿ ಬೇಗ ಮುಗಿಸ್ಲಿಕ್ಕಾಗ್ಲಿಲ್ಲ, ಇಂತಹ ಸಂದರ್ಭದಲ್ಲಿ ಉದಕೇನ ಪಾರಯಿತ್ವ, ಕೇವಲ ನಮಗೆ ನೀರು ಕುಡಿದ್ರೂ ಕೂಡ ಪಾರಣೆ ಮಾಡಿದ ಫಲ ಇದೆ. ಅಂದ್ರೆ ಅನಿವಾರ್ಯ ಕಾರಣಕ್ಕೆ. ಅಂಬರೀಷನ ಕಥೆ ಬರುತ್ತಲ್ವ, ಅವನು ದುರ್ವಾಸರಿಗೆ ಕಾದು ಋತುಜರನ್ನ ಕಾಯಿಸ್ಲಿಕ್ಕಾಗದೆ ಏನ್ ಮಾಡುದು ಅನ್ನುವ ಗೊಂದಲದಲ್ಲಿದ್ದಾಗ ಕೇವಲೇನಂಭಸ ಅಂಭಸ ಕೇವಲೇನಾಥ ಕರಿಷ್ಯೆ ವ್ರತಪಾರಣಂ, ನೀರನ್ನು ಸ್ವೀಕರಿಸಿ ಅತಿಥಿಗಳು ಬರುವ ತನಕ ಕಾದು, ಉಳಿದವರನ್ನ ಕಾಯಿಸ್ಲಿಕ್ಕಾಗಲ್ಲ, ಅವರಿಗೆಲ್ಲ ಕಾಲಕ್ಕೆ ಸರಿಯಾಗಿ ಬಡಿಸ್ಬೇಕಾಗತ್ತೆ, ಉಳಿದವರಿಗೂ ಕೂಡ.
ಯಾವುದೇ ನಿಯಮದಲ್ಲಿ ವ್ಯತ್ಯಾಸ ಇಲ್ಲ, ಅದೇ ಹಿಂದೆ ಹೇಳಿದ್ದಾರೆ. ಈ ನಿಯಮವನ್ನ ಯಾರಿಗೂ ಅಂದ್ರೆ ಅನಾರೋಗ್ಯ ಪೀಡಿತರಾಗಿದ್ರೆ ಬಿಟ್ಟು, ಮಕ್ಕಳು ಬಿಟ್ಟು, ವೃದ್ಧರಾಗಿದ್ರೆ ಬಿಟ್ಟು, ಗರ್ಭಿಣಿಯರು ಬಿಟ್ಟು, ಉಳಿದಂತೆ ಅನಾನುಕೂಲತೆ ಇರುವ ವ್ಯಕ್ತಿಗಳನ್ನು ಬಿಟ್ಟು ಎಲ್ಲರಿಗೂ ಈ ವ್ರತ ಅನ್ನೋದು ನಿಶ್ಚಿತ. ಮಾಡಬೇಕು ಅಂತ ಬಯಸುವವರಿಗೆ, ಮಾಡದಿದ್ದವರಿಗೆ ನಾವೇನು ಹೇಳಲಿಕ್ಕಾಗಲ್ಲ. ಆಗ ಪಾರಣೆ ಮಾಡಲೇಬೇಕು, ಆದರೆ ಪಾರಣೆ ಮಾಡ್ಲಿಕ್ಕೆ ಏನೋ ಒಂದು ತಡ ಸಮಸ್ಯೆ ಇದೆ ಅಂದಾಗ ಉದಕೇನಾಪಿ ಪಾರಯಿತ್ವ, ನೀರು ಕುಡದೆ ಭುಂಜಾನೋ ನೈವ ದುಷ್ಯತಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತಡವಾಗಿ ಅನಿವಾರ್ಯವಾದ ಪ್ರಸಂಗದಲ್ಲಿ ಈಗ ಯಜಮಾನ ಬಂದವರಿಗೆ ಮೊದಲು ಆಹಾರವನ್ನ ಬಡಿಸ್ಬೇಕು, ಅವನು ಊಟಕ್ಕೆ ಕೂತ್ಕೊಳ್ಳೋ ತಡ ಆಗುತ್ತೆ. ತಡ ಆಗುತ್ತೆ ಅಂತಂದ್ರೆ ಹಾಗಾದ್ರೆ ಅವನು ಅಲ್ಲಿ ತನಕ ಕಾಯ್ತಾ ಕೊಡ್ಬೇಕಂದ್ರೆ ಇಲ್ಲ, ಅವರಿಗೆ ಆಹಾರದ ವ್ಯವಸ್ಥೆಗೆ ಕೂಡಿಸಿ ತಾನು ತಕ್ಷಣವೇ ಭಗವತ್ ನಿರ್ಮಾಲ್ಯವನ್ನ ತೀರ್ಥವನ್ನ ಸ್ವೀಕರಿಸಿ ನೀರು ಕುಡಿದು ಬಿಟ್ರೆ ಪಾರಣೆ ಮಾಡಿದ ಲೋಪ, ಪಾರಣೆ ಮಾಡ್ಲಿಲ್ಲ ಅನ್ನೋದ್ರ ಲೋಪ ಪರಿಹಾರ ಆಗುತ್ತೆ. ಅಶಿತಾ ಅನಶಿತಾ ಯಸ್ಮಾತ್ ಆಪೋ ವಿದ್ವದ್ಭಿರೀರಿತಾ, ಇದು ಪ್ರಸಿದ್ಧವಾದ ಮಾತು. ಅಶಿತಾ ಅನಶಿತಾ ವಾಪಿ, ಉಂಡ್ರು ಅಂದ್ರೆ ಕುಡಿದ್ರು ಕುಡಿಯದೇ ಇದ್ರು ಕೂಡ ನೀರು ಅನ್ನೋದು ಅಂದ್ರೆ ಉಪವಾಸದ ಹೊತ್ತಿನಲ್ಲಿ ಮರುದಿವಸ ಪಾರಣೆ ಮಾಡುವಾಗ ಆಹಾರ ಸ್ವೀಕರಿಸುವುದರ ಬದಲಿಗೆ ನೀರನ್ನೇ ಕುಡಿದ್ರೂ ಕೂಡ ಅದು ಕುಡಿಯದಂತೆ. ಅಶಿತ ಅಪಿ ಅನಶಿತ. ಕೊನೆಗೆ ವಿದ್ವಾಂಸರು ಹೇಳಿದ್ದೇನು ಅಂದ್ರೆ, ಸಂಕಲ್ಪ ಇಷ್ಟು ಮಾಡಿ, ಅಂಬಸೇನ ಕೇವಲೇನಾಥ, ಭಗವಂತನನ್ನು ಸ್ಮರಿಸಿ ಕೈಯಲ್ಲಿ ಒಂದು ಬೊಗಸೆಯಷ್ಟು ನೀರಿಟ್ಟುಕೊಂಡು ಇದರಿಂದಲೇ ನಾನೀಗ ಪಾರಣೆಯನ್ನು ಮುಗಿಸ್ತೇನೆ. ಕರಿಷ್ಯೆ ವ್ರತ ಪಾರಣಂ, ಏಕಾದಶಿ ವ್ರತದ ದ್ವಾದಶಿ ವ್ರತದ ಪಾರಣೆಯನ್ನ ನಾನು ಕೇವಲ ನೀರಿನಿಂದಲೇ ಮಾಡಿ ಭಗವಂತನಿಗೆ ಸಮರ್ಪಿಸ್ತಾ ಇದ್ದೇನೆ. ನಿನ್ನೆಯಿಂದ ಇಲ್ಲಿಯ ತನಕ ನನ್ನನ್ನ ಈ ಉಪವಾಸದ ವ್ರತದಲ್ಲಿ ಇರಿಸಿ ನನ್ನ ದೇಹವನ್ನು ಮನಸ್ಸನ್ನು ಶುದ್ಧಿಗೊಳಿಸಿದ್ದಕ್ಕಾಗಿ ಅನಂತ ಕೃತಜ್ಞತೆಗಳು ಅಂತ ತರ್ಪಣ ನೀಡಿ ಕೃತಜ್ಞತೆ ಅರ್ಪಿಸುವುದು ಅಂತ ಅನ್ನೋದು ಒಂದು ಕ್ರಮ. ಅದು ಆಹಾರವನ್ನ ತಗೊಳ್ಳಿಲ್ಲ ಅಂದ್ರೂ ನೀರು ಸ್ವೀಕರಿಸಿದ ಪರಿಣಾಮವಾಗಿ ಮರುದಿವಸದ, ಅಂದ್ರೆ ಇದು ಹಿಂದಿನ ದಿವಸಕ್ಕಲ್ಲ, ಮರುದಿವಸಕ್ಕೆ ಶಕ್ತಿ ಬಂತು ಅಂತ ಲೆಕ್ಕ. ನಕಾಶಿ ನಕಯಾ ಗಂಗಾ ನರೇವಾ ನ ಚ ಗೌತಮಿ ನಚಾಪಿ ಕೌರವಂ ಕ್ಷೇತ್ರಂ ಸಮಾಭೂಪ ಹರೇರ್ಜುನಾಥ್. ಹೋದರೆ ಕಾಶಿಯಲ್ಲೋ ಗಂಗೆಯಲ್ಲೋ ನರ್ಮದೆಯಲ್ಲೋ ಗೋದಾವರಿಯಲ್ಲೋ ಎಲ್ಲಿ ಬೇಕಾದರೂ ಸ್ನಾನ ಮಾಡಲಿ, ಆದರೆ ನಚಾಪಿ ಕೌರವಂ ಕ್ಷೇತ್ರಂ ಸಮಾಭೂಪ ಹರೇರ್ಜುನಾಥ್, ಈ ಯಾವುದೇ ನದಿಗಳಲ್ಲಿ ಮೀಯುವುದಕ್ಕಿಂತ ಹೆಚ್ಚಿನ ವಿಶೇಷ ಪುಣ್ಯವನ್ನ ಏಕಾದಶಿಯ ವ್ರತದಲ್ಲಿ ನಿಷ್ಠೆಯಿಂದ ನಡೆಸಿದವನಿಗೆ ಸಿಗುತ್ತೆ. ಅದರ ಅರ್ಥ ಉಳಿದದ್ದು ಮಾಡಬಾರ್ದು ಅಂತಲ್ಲ, ಏಕಾದಶಿ ಬಿಡಬಾರ್ದು ಅಂತ ಅರ್ಥ. ಅದಕ್ಕಷ್ಟು ಮಹತ್ವ ಇದೆ. ಅಲ್ಲಿ ನಮ್ಗೆ ಎಷ್ಟೋ ಸತಿ ಕೆಲವೊಮ್ಮೆ ಭಾವನೆ ಇರುತ್ತೆ, ಗಂಗೆಯಲ್ಲಿ ಸ್ನಾನ ಮಾಡಿ ಬರಬೇಕು, ನರ್ಮದೆಗೆ ಒಂದ್ಸಲ ಆದ್ರೂ ಹೋಗಿ ಬರ್ಬೇಕು, ಗೋದಾವರಿಯಲ್ಲಿ ಮಿಂದು ಬರ್ಬೇಕು, ಅದು ವೃದ್ಧ ಗಂಗೆ. ಹೀಗೆಲ್ಲ ನಮಗೊಂದು ಆಸೆಗಳಿರ್ತವೆ ಹೋಗ್ಲಿಕ್ಕೆ. ಸ್ವಾತಂತ್ರ್ಯ ಇರುವುದಿಲ್ಲ, ಅಥವಾ ಸಮಯ ಆಗುದಿಲ್ಲ, ಅಥವಾ ಸಂಪತ್ತಿನ ಕೊರತೆ ಇರುತ್ತೆ. ಅದಕ್ಕೆ ಹೇಳಿದ್ರು ಆ ತರ ಬೇಸರ ಮಾಡಬೇಕಾದ ಅಗತ್ಯ ಇಲ್ಲ. ಏಕಾದಶಿ ನಮ್ಮ ಹತ್ರನೇ ಬರುತ್ತೆ, ನಾವು ಏಕಾದಶಿ ಹತ್ರ ಹೋಗ್ಬೇಕಾಗಿಲ್ಲ. ಆಚರಣೆ ಮಾಡ್ಲಿಕ್ಕೆ ನಮ್ಮ ಹತ್ರ ಬರುವ ಆಹಾರವನ್ನೇ ತಡೆದು ನಿಲ್ಲಿಸಿದ್ರೆ ಆಯ್ತು. ಗಂಗಾದಿ ಸಕಲ ತೀರ್ಥಗಳ ಮಿಂದ ಪುಣ್ಯವನ್ನ ಏಕಾದಶಿಯನ್ನು ನಿಷ್ಠೆಯಿಂದ ಆಚರಿಸುವುದರಿಂದಲೇನೆ ಬರುತ್ತೆ ಅಂತ ಹೀಗೊಂದು ಧೈರ್ಯವನ್ನ ತುಂಬುವ ಮಾತನ್ನ ಈ ಪದ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಶ್ವಮೇಧ ಸಹಸ್ರಾಣಿ ವಾಜಪೇಯ ಶತಾನಿ ಚ ಏಕಾದಶೋಪವಾಸಸ್ಯ ಕಲಾಂ ನರ್ಹಂತಿ ಷೋಡಶೀಂ. ಅಶ್ವಮೇಧ ಸಹಸ್ರಾಣಿ, ಸಾವಿರಾರು ಅಶ್ವಮೇಧಗಳನ್ನು ಮಾಡಿದ್ರೆ, ವಾಜಪೇಯ ಅಯುತಾನಿ, ಅಯುತ ಅಂದ್ರೆ 10,000, ಹತ್ತಾರು ಸಾವಿರ ವಾಜಪೇಯ ಯಾಗವನ್ನು ಮಾಡಿದ್ರು ಕೂಡ ಏಕಾದಶಿ ಉಪವಾಸಸ್ಯ ಕಲಾಂ ನರ್ಹಂತಿ ಷೋಡಶಿ, ಏಕಾದಶಿ ಉಪವಾಸವನ್ನ ಮಾಡಿದ್ದರ 16ನೇ ಒಂದು ಭಾಗದಷ್ಟೇ ಆ ಉಳಿದ ತೀರ್ಥಗಳಲ್ಲಿ ಮಿಂದ ಅಲ್ಲಿಯ ಅನೇಕ ಪ್ರಾದೇಶಿಕವಾದ ಆಚರಣೆಗಳ ಮಾಡುವುದರಿಂದ ಏನು ಲಾಭವು, ಏನು ಉತ್ತಮ ಗತಿಯು, ಅದೆಲ್ಲವೂ ಈ ವ್ರತದ ಅನುಷ್ಠಾನದಿಂದ, ಏಕಾದಶಿಯ ಅನುಷ್ಠಾನದಿಂದ ಸಿಗುತ್ತೆ ಅಂತ ಈ ರೀತಿ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಭಗವಂತನ